ಬದಲಾವಣೆ ಜಗತ್ತಿನ ನಿಯಮ ಅಂತೆ. ಇವತ್ತಿದ್ದಂಗೆ ನಾಳೆ ಇಲ್ಲ, ನಾಳಿದ್ದಂಗೆ ನಾಡ್ದಿಲ್ಲ, ಈ ಕ್ಷಣ ಇದ್ದಂಗೆ ಮುಂದಿನ ಕ್ಷಣ ಇರೋದಿಲ್ಲ. ಏನು ಹೇಳಬೇಕು? ಅದೇ ಸೂರ್ಯ, ಅದೇ ಆಕಾಶ, ಅದೇ ಸಮುದ್ರ, ಆದರೆ ಕ್ಷಣ ಕ್ಷಣಕ್ಕೂ ಬದಲಿ ಕಾಣಿಸ್ತದೆ, ರಂಗು ರಂಗೀನ ಕಾಣಿಸ್ತದ. ಇವತ್ತಿನ ಈ ಕ್ಷಣದ ಬಣ್ಣ ಮತ್ತೊಂದು ಕ್ಷಣಕ್ಕೆ ಇರೋದಿಲ್ಲ. ಸೂರ್ಯನ ಸುತ್ತಲೂ ಮೋಡಗಳು ಮೊದಲಿನಂತಿರೋದಿಲ್ಲ, ಬದಲಾಗ್ತಾನೆ ಇರ್ತಾವ. ಯಾಕಂದರೆ ಬದಲಾವಣೆ ಬದಲಾವಣೆ ಜಗತ್ತಿನ ನಿಯಮದ. ವಸ್ತುಗಳು ಬದಲಾಗ್ತವೆ, ಸನ್ನಿವೇಶಗಳು ಬದಲಾಗ್ತವೆ, ಪ್ರಸಂಗಗಳು ಬದಲಾಗ್ತವೆ, ವಿಚಾರಗಳು ಬದಲಾಗ್ತವೆ, ಕ್ಷಣಗಳು ಬದಲಾಗ್ತವೆ. ಒಮ್ಮೆ ಖುಷಿ ಕ್ಷಣಗಳು, ಮತ್ತೊಮ್ಮೆ ಹಿಗ್ಗುವಂಗಿಲ್ಲ, ಸೊಕ್ಕು ಪಡುವಂಗಿಲ್ಲ, ಮರುಕ್ಷಣ ಟುಸ್ ಮತ್ತು ದುಃಖ. ದುಃಖ ಪರ್ಮನೆಂಟ್ ಇರುವುದಿಲ್ಲ, ಮತ್ತೊಂದಿಷ್ಟು ಸುಖದ ಕ್ಷಣಗಳು. ಇದೆಲ್ಲ ಯಾಕೆ ಹೇಳ್ತೀನಪ್ಪ ಅಂದ್ರೆ ಸುಖದ ಕ್ಷಣಗಳು ಬರ್ತಾವ. ಅಪ್ಪ ನಾ ಪಾಸಾದೆ ಅಂತ ಮಗ ಖುಷಿಯಿಂದ ಹೇಳ್ತಾನ, ಖುಷಿ ಪಡಿ. ಬಟ್ ಖುಷಿ ಪಡೋದ್ರ ಜೊತೆಗೆ ಭಗವಂತನಿಗೊಂದು ಸಲಾಮ್ ಹೊಡೀರಿ. ಯಾವ ದೇವರ ಮೇಲೆ ನಿಮಗೆ ಶ್ರದ್ಧೆ ಅದು ಮನಸ್ಸಿನೊಳಗೆ ಹೇಳ್ಕೊಳ್ಳಿ, thank you ತಂದೆ. ನಿಮಗೊಂದು ಮಾತು ಬರೋದು, thank you ಅಂತ ಹ್ಯಾಂಗೆ ಹೇಳ್ಬೇಕು ಗುರು ದೇವರಿಗೆ? ನನಗೂ ಹಾಗೆ ಡೈಲಮ ಇತ್ತು. ಧನ್ಯವಾದಗಳು ತಂದೆ ಅಂದ್ರೆ ಆ ಮೀನಿಂಗ್ ಬರೋದಿಲ್ಲ. Thank you ಅಂದಾಗ ಒಂದು ಅರ್ಥ ಬರ್ತದೆ ಅದಕ್ಕೆ. ನಾ ಈಗ ಮಡಿವಂತಿಕೆಯನ್ನು ಬಿಟ್ಟಿದ್ದೀನಿ, ಇದು ಇಂಗ್ಲೀಷು, ಇದು ಕನ್ನಡ, ಇದು ಸಂಸ್ಕೃತ ಅಂತ ತಿಳ್ಕೊಂಡು. ಯಾವಾಗೆಲ್ಲ ನಾನು ಓಂ ಶಾಂತಿ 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 ಅಂತ ಹೇಳ್ತೀನಿ, ಆ ಶಾಂತಿ ಅಂತಕ್ಕಂಥ ಮೀನಿಂಗು ಪೀಸ್ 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 ಅಂತ ಹೇಳಿ ಬರೋದಿಲ್ಲ, ಹೌದಾ? ಹಂಗೆ thank you ತಂದೆ, thank you thank you ಅಂತ ಹೇಳಿದ್ರೆ ಇರ್ತಕ್ಕಂಥ ಗಮ್ಮತ್ತು ಅದು ಧನ್ಯವಾದಗಳು ಅಂದರೆ ಬರೋದಿಲ್ಲ, ಅದು ಏನೋ ಒಂಥರ ಇದನ್ನಿಸುತ್ತೆ, ಹೌದಾ? ಅದಕ್ಕೆ ಹೇಳ್ತೀನಲ್ಲ, thank you ತಂದೆ ಅನ್ರಿ. ಯಾವಾಗೆಲ್ಲ ಸುಖದ ಕ್ಷಣಕ್ಕೆ ಬರ್ತಾವ ಮನಸ್ಸು ಹೇಳ್ಕೊಳ್ಳಿ, ಪಿಸು ನುಡಿಗಳು ಹೇಳ್ಕೋಬೇಕು, thank you ತಂದೆ, thank you ತಂದೆ, ಹೀಗೆ ಹೇಳ್ಕೊಳ್ಳಿ. ಮತ್ತೇನೂ ಆಗ್ತದೆ, ಸುಖ ಸುಖ ಅನಿಸುತ್ತೆ, ಆನಂದ ಅನಿಸ್ತದ, ಮನಸ್ಸು ಹಿಗ್ಗಿ ಹೀರಿಕಾಯಿ ಆಗ್ತದೆ, ಅವೆಲ್ಲ thank you ತಂದೆ ಅನ್ರಿ. ಆದರೆ ಹೇಳ್ತೀನಲ್ಲ, ಜಗತ್ತು ಬದಲಾವಣೆ ಆಗ್ತಾನೆ ಇರ್ತದೆ. ಸುಖದ ಕ್ಷಣಗಳು ಉಳಿಯೋದಿಲ್ಲ, ದುಃಖದ ಕ್ಷಣಗಳು ಬರ್ತಾವ. ಅಧೀರ ಆಗಬೇಡಿ. ನಿಚ್ಚ ತಂದೆ ಅನ್ನಿ. ಈಗ Your wish and will ತಂದೆ ದೇವರೇ, ಇದು ನಿನ್ನ ಅನುಗ್ರಹ. ನನ್ನ ಕರ್ಮ ಕಳೀಲಿಕ್ಕೆ ನೀನು ಪ್ರಯತ್ನಿಸ್ತಾ ಇದ್ದಿ, ಇಚ್ಛಿಸ್ತಾ ಇದ್ದಿ, ಇದು ನಿನ್ನ ಇಚ್ಛೆ. ಕೆಟ್ಟದ್ದು ಆದಾಗೆಲ್ಲ ದೇವರೇ ಇದು ನಿನ್ನ ಇಚ್ಛೆ ಇತ್ತು, ಆಯ್ತು ತಂದೆ ಅನ್ನಿ, ಚಲೋ ಆಯಿತು, thank you ತಂದೆ ಅನ್ನಿ. ನಿಮಗೆ ಅನಿಸ್ಬೋದು ದೇವರಿಗೇನು ಸಂಭಾಷಣೆ ಅರ್ಥ ಆಗುತ್ತದೆ ಅಂತ. ಕನ್ನಡ ಅರ್ಥ ಆಗುತ್ತಾ, ಇಂಗ್ಲೀಷ್ ಅರ್ಥ ಆಗುತ್ತಾ? ಇಲ್ಲ ರೀ. ದೇವರು ನಿಮ್ಮನ್ನೆಂದು ನೋಡೋದಿಲ್ಲ, ದೇವರು ನಿಮ್ಮನ್ನೆಂದು ಕೇಳೋದಿಲ್ಲ, ನೀವು ಮಾತಾಡಿದ್ದನ್ನು ಕೇಳೋದಿಲ್ಲ ರೀ. ಒಂದು ಅತ್ಯಂತ ಸತ್ಯ ಸಂಗತಿ ಅಂದರೆ thank you ಅಂತಕ್ಕಂಥ ಭಾವದಿಂದ ಉಸಿರಿದ ಶಬ್ದ, ನಿನ್ನಿಚ್ಛೆ ತಂದೆ ಅಂತ ಹೇಳಿದ ಭಾವ ಇರುತ್ತಲ್ಲ, ಭಾವ ಒಂದು ಅನೂಹ್ಯ ಅನುಭವ ಕೊಡ್ತದೆ. ಮನಸ್ಸು ನಿರ್ಮಲ ಆಗ್ತದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಿಮಗೆ ಹೇಳೇನು, ನಿಮ್ಮ ಮಕ್ಕಳು ಚೆಂದಾಗಿ ಆಡ್ತಿರ್ತಾವ. ಒಂದು 7-8 ತಿಂಗಳು ಕೂಸು ನೋಡ್ರಿ, ಕಾಲು ಬಿಚ್ಚಿ ಹಿಂಗೆ ಕಾಲು ಆಡಿಸ್ತಾ ಕೈ ಆಡಿಸ್ತಾ ಗಾ ಗೂ ಆ ಅಮ್ಮ ಅಂತಿರ್ತಾವಲ್ಲ, ನೀವು ಎಷ್ಟು ಖುಷಿ ಅನಿಸುತ್ತೆ. ಅವು ನನ್ನ ಕಂದ, ಅವು ನನ್ನ ರಾಜ, ಅವು ನನ್ನ ಬಂಗಾರ ಅನ್ನೋದಿಲ್ಲ. ಅದು ಆ ಹುಡುಗನಿಗೆ ತಿಳಿತೈತೇನು? ಆ ಹುಡುಗನಿಗೆ ಗೊತ್ತಾಗುತ್ತಾ? ಬಂಗಾರ ಅಂದ್ರೆ ಗೊತ್ತಾಗೋದಿಲ್ಲ, ರಾಜ ಅಂದ್ರೂ ಗೊತ್ತಾಗೋದಿಲ್ಲ, ಬಾಬು ಅಂದ್ರೆ ಗೊತ್ತಾಗೋದಿಲ್ಲ, ಏನೇನೋ ನಿಮ್ಮ ಭಾವನೆಗಳು ಗೊತ್ತೇ ಆಗೋದಿಲ್ಲ ಅವನಿಗೆ. ನಿಮಗೆ ಖುಷಿ ಆಗತ್ತೆ ಅಷ್ಟೇ. ನಿಮ್ಮ ಖುಷಿಗೋಸ್ಕರ ಆ ಶಬ್ದಗಳು ಬರ್ತಾವ. ಆ ಶಬ್ದಗಳು ಆ ಮಗುವಿಗೆ ತಿಳಿದಿಲ್ಲ. ಹಾಗೇನೇ ಭಗವಂತ ನಿಮ್ಮ ಶಬ್ದಗಳನ್ನ ಕೇಳೋದಿಲ್ಲ. ಸುಮ್ಮನೆ ನಿಮ್ಮ ಭಾವ ಒಂದು ರಸ ರಸ ಕೊಡ್ತದ, ಆನಂದದ ರಸ ಕೊಡ್ತದ. ಹೌದಾ? ಎಂಥ ರಸ ಅಂತಾರೆ ಅದಕ್ಕೆ? ಕರುಣಾರಸ, ಶೃಂಗಾರ ರಸ, ಭೀಭತ್ಸ. ಹೌದಾ? ಸೊ ಒಂದು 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 ವರ್ಡ್ ಅದ, ಅದು ಬರ್ತಾ ಇಲ್ಲ ಈಗ, ನೆನಪಿಗೆ ಬರ್ತಾ ಇಲ್ಲ, ಇರಲಿ. ಸೊ ಆ ರಸಗಳನ್ನು ಕ್ರಿಯೇಟ್ ಮಾಡಲಿಕ್ಕೆ ನಾವು ಇದನ್ನು ವರ್ತನೆ ಮಾಡಬೇಕಾಗತ್ತೆ. ಕಾರಣ ಸ್ವಲ್ಪ ರೂಢಿ ಮಾಡ್ಕೊಳ್ಳಿ. <coughs> Thank you ತಂದೆ ಅನ್ನ ಕಲೀರಿ. ನಾನು ಎಲ್ಲ ಫಾರಿನ್ ಕಂಟ್ರಿಗೆ ಹೋದಾಗ ಎಲ್ಲ ಅವರು ಆ್ಯಕ್ಷನ್ ಸೀರಿದ್ರಪ್ಪ ಅಂತ ಸಾರಿ ಅಂತಾರೆ ಅವರು. ಒಂದು ಸ್ವಲ್ಪ ಕೈ ಟಚ್ ಆದ್ರಪ್ಪ ಅಂದ್ರೆ ಸಾರಿ ಅಂತಾರೆ. ಮುಂದೆ ಏನಾರ ಬಿದ್ದದನ್ನ ಎತ್ತಿ ಕೊಟ್ಟರು thank you ಅಂತಾರೆ. <coughs> ಅದನ್ನು ಯಾಕೆ ರೂಢಿ ಮಾಡ್ಕೊಬಾರ್ದು ನಾವು? ನಾನು ನಿಮ್ಗೆ ಹೇಳ್ತೀನಲ್ಲ, ಆದರೆ ನಾನೇ ರೂಢಿ ಮಾಡ್ಕೊಂಡಿದ್ದಿಲ್ಲ. ಯಾಕಂದ್ರೆ thank you ಅಂದರೆ ಇಂಗ್ಲೀಷು ನನಗೆ ಸರಿ ಅನಿಸೋದಿಲ್ಲ ಅಂತ ಬಿಟ್ಟಿದ್ದೆ. ನಿಮ್ಗೆ ಗೊತ್ತಿರಲಿ.
ಹೋ ಪೂನೋ ಪೂನೋ ಅಂತದ್ದು ಒಂದು ಹೀಲಿಂಗ್ ಟೆಕ್ನಾಲಜಿ ಅದು. ಹೋ ಪೂನೋ ಪೂನೋ, ಶಾಂಭವಿ, ರೇಖಿ, ಸಿದ್ಧ, ಇವು ಅನೇಕ ಹೀಲಿಂಗ್ ಟೆಕ್ನಾಲಜಿ ಅದಾವಲ್ಲ. ಅದರಾಗ ಒಬ್ಬ ಈ ಹೋ ಪೂನೋ ಪೂನೋ ಕ್ರಿಯೇಟರ್ ಅವ್ರು ಹೇಳ್ತಾರೆ, 4 ವಾಕ್ಯಗಳನ್ನು ಪರಮಾತ್ಮನ ಮುಂದೆ ಹೇಳ್ಕೊಳ್ಳಿ ಅಂತಕೊಂಡು. ನಾನು ಅದನ್ನು ನಿಕೃಷ್ಟ ಮಾಡಿದ್ದೆ. ಅದ್ರಾಗ ಏನು ಬರ್ತಾವೆ 4 ವಾಕ್ಯಗಳಪ್ಪ ಅಂದ್ರೆ, I am sorry, I am sorry, please forgive me, I am sorry, please forgive me, I love you, I thank you. 4 ವಾಕ್ಯಗಳು. ಇದನ್ನು ಮಂತ್ರ ರೂಪದಾಗ ಹೇಳ್ಕೊಂತ ಕೂಡ್ರಿ, ಚಮತ್ಕಾರ ಆಗ್ತದೆ ಅಂತಾರೆ. ನಂಬಿಕೆ ಇಲ್ದವ್ರಿಗೆ, ವಿಶ್ವಾಸ ಇಲ್ದವ್ರಿಗೆ ಇದು ಕೇವಲ ಶಬ್ದಗಳು ಅಲ್ಲ. ಇದನ್ನು ಪರೀಕ್ಷೆ ಮಾಡಲಿಕ್ಕೆ ನಾನೇ ಅದರ ಆಳಕ್ಕಿಳಿದು ನೋಡಿದೆ, ಏನೋ ಅದಪ್ಪ ಅದರಲ್ಲಿ. ಅದಕ್ಕೆ ನಾ ಅಂತೀನಿ, ಯಾಕೆ ಅನ್ನಬಾರ್ದು ಅಂದರೆ ಗಂಟು ಏನು ಹೋಗ್ತದೆ ನಿಮ್ಮದು? ಮನಸ್ಸಿಗೆ ಆನಂದ ಆಗುತ್ತದಿಲ್ಲೂ ನೋಡ್ಕೊಳ್ಳಿ. ಆನಂದ ಆಗ್ತದ್ರೆ ಬೇಡ. ಇವೆಲ್ಲವೂ ನಮ್ಮ ಮನಸ್ಸಿನ ಆನಂದಕ್ಕಾಗಿ, ಸಮಾಧಾನಕ್ಕಾಗಿ ರೀ. ಜೀವನದ ಸಾರ್ಥಕ್ಯ ಮಾಡಿಕೊಳ್ಳಿಕ್ಕೆ ಇವೆಲ್ಲ ಮಾಡಲೇಬೇಕಾಗತ್ತೆ ರೀ. ಅದನ್ನು ಪರೀಕ್ಷೆ ಮಾಡಲಿಕ್ಕೆ ಹೋಗಬೇಡಿ. ಅನ್ನಿ, ಸುಮ್ಮನೆ ಅನ್ನಿ. ನಾ ಹೇಳ್ತೀನಲ್ಲ, ಏನಾದರೂ thank you ಹೇಳಿ, ಹೇಳಿ ನೋಡಿ, ಹೇಳಿ ನೋಡಿ, ಪರೀಕ್ಷೆ ಮಾಡಿ ಒಂದು 3-4 ತಿಂಗಳ ನಿಮಗೆ ಸರಿ ಅನಿಸಿದ್ರೆ ಅವಾಗ ಬಿಟ್ಬಿಡಿ. ಯಾಕಂದರೆ ನಿಮ್ಮ ಅನಿಸಿಕೆ, ನಿಮ್ಮ ಭಾವ, ನಿಮ್ಮ ರಸ ಎಲ್ಲವೂ ನಿಮ್ಮದು. ನಿಮಗೆ ಒತ್ತಡ ಹೇರಲಿಕ್ಕೆ ನಾನು ಯಾರು? ಸೊ ಅವಾಗವಾಗ ನನ್ನ ಮಾತನ್ನು ಕೇಳಿ ಆನಂದ ಆದಾಗ, ಮನಸ್ಸು ಮುದುಗೊಂಡಾಗ, ಏನಾದರೂ ಒಳ್ಳೆಯದಾದಾಗ, ನಿಮ್ಮ ಇಚ್ಛೆಯಿಂದ ನಡೆದಾಗ thank you ತಂದೆ ಏನ್ರಿ. ತಂದೆಯರ ತಂದೆ, ರಾಜರ ರಾಜ, ದಾಸರ ದಾಸ ನಂಬಿದ್ರೆ ಗೆಳೆಯರ ಗೆಳೆಯ, ಆಪ್ತರ ಆಪ್ತ, ವೈದ್ಯರ ವೈದ್ಯ ಪರಮಾತ್ಮ. ಅವನು ನಂಬದೇ ಹೋದ್ರೆ ಉಳಿಗಾಲ ಇಲ್ಲರಿ ನಿಮಗೆ. ಅದಕ್ಕೆ ಹೇಳ್ತೀನಲ್ಲ, ಹೆಚ್ಚು ಹೇಳಿ ಹೇಳಿ. ಶ್ರೀ ಗುರುದೇವ್.